ನಾನ್ ಕೇಳಕ್ ಪೈಸೋದು ಲಕ್ಷಾಂತರ ಕೋಟಿ ಸಾಲ ಮಾಡ್ತಾ ಇದ್ದೀರಿ ಪ್ರತಿ ನಲ್ಲೂ ಅರವತ್ತೊಂಬತ್ತು ವಿವಿಧ ಅಗತ್ಯ ವಸ್ತುಗಳು ಬೆಲೆ ಏರಿಕೆ ಮಾಡಿದ್ದೀರಿ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದಿರಿ ಅಬ್ಕಾರಿ ಸಣ್ಣದು ಸುಲ್ಕ ಶೇಕಡ ಐವತ್ತರಷ್ಟು ಹೆಚ್ಚಳ ಜುಲೈ ಒಂದರಿಂದ ಜಾರಿ ಈ ಎಲ್ಲ ಹಣ ಎಲ್ಲಿ ಹೋಗ್ತಾ ಇದೆ ನೀವು ಉದ್ಗೆದಾರರ ಬಿಲ್ ಕೊಡ್ತಾ ಇಲ್ಲ ಎರಡು ವರ್ಷ ಆಯಿತು ಅವರಿಗೂ ನರಕ ತೋರಿಸ್ತಾ ಇದ್ದೀರಿ ಸ್ಟಾಂಪ್ ಡ್ಯೂಟಿಯಿಂದ ಹಿಡಿದು ಆರ್ ಟಿ ಸಿ ಯವರೆಗೂ ಬೆಲೆ ಏರಿಕೆ ಮಾಡಿದ್ದೀರಿ ಸ್ಮಾರ್ಟ್ ಮೀಟ್ರಿಂದ ಹಿಡಿದು ಟ್ರಾನ್ಸ್ಫಾರ್ಮರ್ವರೆಗೆ ಎಲ್ಲ ದರವನ್ನು ಏರಿಸಿದ್ದೀರಿ ಎಲ್ಲಿಗೆ ಹೋಗ್ತಾ ಇದೆ ಹಣ ನನಗನ್ಸುತ್ತೆ ಈ ಹಣ ಎಲ್ಲ ಎಲ್ಲೋ ದೊಡ್ಡ ದೊಡ್ಡ ಹೆಗ್ಣಗಳೇ ಖಜಾನೆ ಲೂಟಿ ಹೊಡಿಯೋಕ್ಕೆ ನಿಂತು ಬಿಟ್ಟಿರಬೇಕು ಅಂತ ಅನಿಸುತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಆಸಕ್ತಿ ಕಳ್ಕೊಂಡಿದ್ದಾರೋ ಅಥವಾ ನಿಯಂತ್ರಣ ಕಳ್ಕೊಂಡಿದಾರೋ ಆಡಳಿತದ ಮೇಲೆ ನೀವು ನಂದೆಲ್ಲ ಮುಗ್ದೋಯ್ತು ಅನ್ನುವಂಥ ನಿರಾಸಕ್ತಿ ಬಂದಿದೆಯೋ ನಿಮಗೆ ಅಥವಾ ನಿಯಂತ್ರಣ ಕಳ್ಕೊಂಡಿದ್ದೀರೋ ಆಡಳಿತದ ಮೇಲೆ ನೀವು ಬಿ ಆರ್ ಪಾಟೀಲ್ರನ್ನ ರಾಜಕಾಗಿನ ಕರೆದು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ ಇದನ್ನು ವೈಯಕ್ತಿಕ ಸಮಸ್ಯೆನಾ ಅವ್ರ ಫ್ಯಾಮಿಲಿ ಸಮಸ್ಯೆ ಆದರೆ ನೀವು ಕರೆದು ಮಾತಾಡಿ ನಿಮ್ಮ ಪಾರ್ಟಿ ಸಮಸ್ಯೆ ಆದರೆ ಕರೆದು ಮಾತಾಡಿ ಇದು ರಾಜ್ಯದ ಸಮಸ್ಯೆ ಭ್ರಷ್ಟಾಚಾರದ ವಿಷಯ ಬಡವರಿಗೆ ಮನೆ ಕೊಡೋದ್ರೊಳಗಡೆ ನಡೆಸಿರೋ ಭ್ರಷ್ಟಾಚಾರ ಏನು ಕರೆದು ಮಾತಾಡ್ತೀರಿ ನೀವು ಭ್ರಷ್ಟಾಚಾರ ಮುಚ್ಚಾಕೊಳ್ಳೋದಕ್ಕೆ ಅವರಿಗೆ ಬಾಯಿ ಮುಚ್ಕೊಳ್ಳಿ ಅಂತ ಹೇಳ್ತೀರಾ ಅಥವಾ ನಿಮ್ಮ ಬದ್ಧತೆ ಏನು ಬಡವರಿಗೆ ಲೂಟಿ ಹೊಡೆಯೋದ್ರೊಳಗೆ ನಿಮ್ಮದು ಸಮತ ಸಹಮತ ಇದೆಯಾ ಬಡೂರಿಗೆ ಮನೆ ಕೊಡೋದ್ರೊಳಗಡೆ ಲಂಚ ತಗೊಳೋದ್ರೊಳಗಡೆ ನಿಮಗೂ ಸಹಮತ ಇದೆಯಾ ಸಹಮತ ಇಲ್ಲದೆ ಇದ್ದರೆ ನೀವು ಹೇಗೆ ಕರೆದು ಮಾತಾಡ್ತೀನಿ ಅಂತ ಹೇಳ್ತೀರಿ ಭ್ರಷ್ಟಾಚಾರ ಇನ್ನು ನಿಮ್ಮಿಬ್ಬರು ಖಾಸಗಿ ವಿಷಯನಾ ಇದು ರಾಜ್ಯದ ಸಮಸ್ಯೆ ಇದೆ ಹಾಗಾಗಿ ಕರೆದು ಮಾತಾಡೋದಲ್ಲ ನೀವು ವಸತಿ ಸಚಿವರು ರಾಜೀನಾಮೆ ತಗೋಬೇಕು ಇಲ್ಲ ವಜಾ ಮಾಡಬೇಕು ಇಲ್ಲದೇ ಇದ್ದರೆ ನೀವು ಕೂಡ ಭ್ರಷ್ಟಾಚಾರರ ಪಾತ್ರಧಾರಿ ಮತ್ತು ಸೂತ್ರಧಾರಿ ಎಲ್ಲ ನೀವೇ ಆಗಿದ್ದೀರಿ ಅನ್ನುವಂಥ ಅನುಮಾನ ರಾಜ್ಯದ ಜನರಿಗೆ ಬರುತ್ತೆ ಹಾಗಾಗಿ ಮಾತಾಡೋದನ್ನು ಬಿಡಿ ಭ್ರಷ್ಟಾಚಾರಿಗಳನ್ನ ವಜಾ ಮಾಡಿ ಈಗ ರೇಟ್ ಕಾರ್ಡ್ ಹಾಕಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ರಲ್ಲ ಕೃಷ್ಣ ಬೈರೇಗೌಡರಿಗೆ ಹೇಳಕ್ಕೆ ಬಯಸೋದು ರೇಡ್ ಕಾರ್ಡ್ ಬರೀ ಅಧಿಕಾರಿಗಳದ್ದು ಮಾತ್ರ ಹಾಕಬೇಕು ನಿಮ್ಮದು ಮಂತ್ರಿಗಳದ್ದು ರೇಡ್ ಕಾರ್ಡ್ ಹಾಕಬೇಕು